ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವಾಗ ಟೈಮ್ ಬಂದುಬಿಟ್ಟು ಮಧ್ಯಾಹ್ನ ಎರಡು ಗಂಟೆ ಆಗಿದೆ. ಎರಡು ಗಂಟೆಯಿಂದ ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ನೋಡ್ತಿರ್ಬೋದು ಬಿಸಿಲು ಎಷ್ಟೊಂದು ಜಾಸ್ತಿ ಇದೆ ಅಂತೇಳಿ. ಹಾಗಾಗಿ ಮನೆಯಿಂದ ಬಂದ ತಕ್ಷಣವೇ ಮಾಮರು ಆಕಳಿಗೆ ನೀರು ಕುಡಿಸ್ತಾ ಇದ್ದಾರೆ. ಮನೆಯಿಂದ ಬರುವಾಗ ಒಂದು ಕೊಡ ಮುಸ್ರಿ ನೀರನ್ನು ತೊಗೊಂಬಂದಿದ್ವಿ, ಅವನ್ನ ಕುಡಿಸ್ಬಿಟ್ಟು ಇವಾಗ ಇನ್ನೂ ಸ್ವಲ್ಪ ನೀರು ಕುಡಿಸಿದ್ರಾಯ್ತು ಅಂತೇಳಿ ಆಕಳಿಗೆ ನೀರು ಕುಡಿಸ್ತಾ ಇದ್ದಾರೆ. ಆಕಳಿಗೆ ನೀರನ್ನು ಕುಡಿಸಿ ಅಲ್ಲಿ ಗಿಡದ ಕೆಳಗಡೆ ಕಟ್ಟಿ ಮೇಯೋದಕ್ಕೆ ಸೊಪ್ಪಿನ ಹಾಕ್ತಾರೆ. ಇದನ್ನು ಕಟ್ಟಾಕಿದ ಮೇಲೆ ಎತ್ತನ್ನು ಹೊಡ್ಕೊಂಬಂದು ಅವಕ್ಕೂ ನೀರು ಕುಡಿಸಿ ಕಟ್ಟಾಕ್ತಾರೆ. ಮಧ್ಯಾಹ್ನ ಎರಡು ಗಂಟೆ ಆಗಿತ್ತು ಅಲ್ವಾ, ಹಾಗಾಗಿ ಮನೆಯಿಂದ ಬರುವಾಗ ಬುತ್ತಿ ತೊಗೊಂಬಂದಿದ್ವಿ. ಮಾಮರಲ್ಲಿ ಸಣ್ಣ ಮಾಮರು ಕೂತು ಊಟ ಮಾಡ್ತಿದ್ದಾರೆ. ದೊಡ್ಡ ಮಾಮರು ನಮ್ಮನ್ನು ಕರೆಯೋದಕ್ಕೆ ಅಂತೇಳಿ ಮನೆಗೆ ಬಂದಿದ್ದರು. ಅವರು ಮನೆಯಲ್ಲೇ ಊಟ ಮಾಡಿ ಬಂದಿದ್ದಾರೆ. ಇವಾಗ ಬಿಸಿಲು ಜಾಸ್ತಿ ಇತ್ತಲ್ವ, ಹಾಗಾಗಿ ಇನ್ನೂ ಸ್ವಲ್ಪ ತಡೆದ್ಬಿಟ್ಟು ಟೊಮೊಟೊ ಅಗಿನ ಹಚ್ಚೋಣ, ಬಿಸಿಲು ಜಾಸ್ತಿ ಇದೆ ಮತ್ತು ಸಸಿ ಇಡಬೇಕಾದ್ರೆ ಮಣ್ಣನ್ನು ಸುಡ್ತಿರುತ್ತೆ, ಬೇಡ ಅಂತೇಳಿದರು. ಹಾಗಾಗಿ ಆಯಿತು ಅಂತೇಳಿ ನಾವು ಅಲ್ಲೇ ಗಿಡದ ಕೆಳಗಡೆ ಕೂತಿದ್ದೀವಿ. ಇವತ್ತು ಕಿಟ್ಟನ್ನು ಕರ್ಕೊಂಬಂದಿದ್ದೀವಿ, ಯಾಕಂದರೆ ಹರ್ಷ ಸ್ವಲ್ಪ ಹೊಲದಲ್ಲಿ ಬಂದರೆ ಕಿಡಿಗೇಡಿ ಮಾಡ್ತಾನೆ ಅಂತೇಳಿ ಅವನ ಜೊತೆ ಕಿಟ್ಟ ಇಲ್ಲ ಕಿಶೋರ ಇಬ್ಬರು ಇದ್ದರೆ ಅವರು ಆಟ ಆಡ್ತಾರೆ ಅಂತೇಳಿ ಇವತ್ತು ಕಿಟ್ಟನ್ನು ಕರ್ಕೊಂಬಂದಿದ್ದೀನಿ ಹೊಲಕ್ಕೆ. ನೋಡ್ತಿರ್ಬೋದು ಇಲ್ಲೇ ಹರ್ಷ ಇದ್ದಾನೆ. ಇವಾಗ ಊಟ ಮಾಡಿಬಿಟ್ಟು ಸ್ವಲ್ಪ ತಂಪತ್ತಾದಮೇಲೆ ಟೊಮೊಟೊ ಅಗಿನ ಹಚ್ಚೋಕ್ಕೆ ಸ್ಟಾರ್ಟ್ ಮಾಡೋದು. ನಾವು ಅಗಿ ಹಚ್ಚೋಕ್ಕೆ ಸ್ಟಾರ್ಟ್ ಮಾಡಿದ್ದು ನಾಲ್ಕೂವರೆ ಆಗಿತ್ತು. ಆವಾಗ ಹಚ್ಚಿದ್ರಾಯ್ತು ಅಂತೇಳಿ ಇಲ್ಲಿ ಡ್ರಿಪ್ ಹಾಕಿದ ಹೊಲಕ್ಕೆ ಬಂದಿದ್ದೀವಿ. ಸಸಿ ಎಲ್ಲ ಹಚ್ಬಿಟ್ಟು ಲಾಸ್ಟಲ್ಲಿ ಈ ವಿಡಿಯೋ ಕ್ಯಾಪ್ಚರ್ನ ಮಾಡ್ಕೊಂಡಿದ್ದು. ನಾನು ಅಕ್ಕ ಕಾಲ್ ಮಾಡಿದರು, ಹಾಗಾಗಿ ಮಾತಾಡ್ತಾ ಕೂ ಕೂತಿದ್ದೀನಿ. ತಂಗಿ ಮತ್ತು ಕಿಟ್ಟ ಇಬ್ಬರು ಇನ್ನೂ ಸ್ವಲ್ಪ ಆಗಿ ಇದ್ವು ಅಷ್ಟೇ, ಅಷ್ಟು ಹಚ್ಚುತ್ತಿದ್ದಾರೆ. ಹರ್ಷನ ಅಲ್ಲಿ ಗಿಡದ ನೆರಳಿಗೆ ಕೂರಿಸಿದ್ವಿ, ಏನು ಮಾಡ್ತಿದ್ದಾನೆ ನೋಡೋಣ ಅಂತೇಳಿ ಅವನ ಕಡೆ ಹೋಗ್ತಾ ಇದ್ದೀನಿ. ನೋಡಿ ಇಲ್ಲಿ ಅಲ್ಲಿ ಕಾಣಿಸ್ತಿದೆಯಲ್ವ, ಅಲ್ಲಿಂದ ಇಲ್ಲಿವರೆಗೂ ಟೊಮೊಟೊ ಅಗಿನ ಹಚ್ಚಿದ್ದೀವಿ. ಇನ್ನೂ ಒಂದು ಐದಾರು ಲೈನು ಕಡಿಮೆ ಬಿತ್ತು ಹಚ್ಚೋದು, ಯಾಕಂದರೆ ಐದು ಸಾವಿರ ಅಗಿ ಇದ್ದಾವೆ ಅಂತ ಹೇಳಿದ್ನಲ್ವ ನಾನು ಲಾಸ್ಟ್ ಲಾಗಲ್ಲಿ. ಅವರು ಎಣ್ಸೋದ್ರೊಳಗೆ ಮಿಸ್ ಮಾಡಿದಾರೋ ಏನೋ ಗೊತ್ತಿಲ್ಲ. ಹಾಗಾಗಿ ಅಲ್ಲಿ ಕಾಣಿಸ್ತಿದೆಯಲ್ವ, ಅಲ್ಲಿಂದ ಇಲ್ಲಿವರೆಗೂ ಕಂಪ್ಲೀಟ್ ಆಗಿದೆ ಅಗಿ ಹಚ್ಚೋದು. ಇನ್ನು ಈ ಕಡೆ ಸೈಡ್ ನೋಡಿ, ಇನ್ನೂ ಜಾಸ್ತಿ ಇಲ್ಲ, ಈ ಕಡೆ ಸೈಡ್ ಕಾಣಿಸ್ತಿದೆಯಲ್ವ, ಇಷ್ಟು ಮಾತ್ರ ಉಳಿದಿದ್ದಾವೆ. ಹಾಗಾಗಿ ನಾಳೆ ನಾನೇ ತೊಗೊಂಬಂದು ಹಚ್ತೀನಿ, ನೀವೇನು ಬರೋದು ಬೇಡ ಅಂತ ಹೇಳಿದರು ಮಾಮರು. ಆಯಿತು ಅಂತೇಳಿ ನಾನು ಹರ್ಷನ ಆ ಕಡೆ ಗಿಡದ ನೆರಳಿಗೆ ಕೂರಿಸಿದ್ದೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಏನಾದರೂ ಸುಮ್ಮನೆ ಕೂತಿದ್ದೇನೆ ಅಂದರೆ ಏನಾದರೂ ಮಾಡಿರ್ತಾನೆ ಅಂದ್ಕೊಂಡೇ ಹೋದೆ. ನೋಡ್ತಿರ್ಬೋದು, ತೋರಿಸ್ತೀನಿ ಬನ್ನಿ.
ಹರ್ಷು, ಹರ್ಷು, ಹರ್ಷಣ್ಣ, ಹರ್ಷಣ್ಣ, ಅಯ್ಯಯ್ಯೋ, ಏ ಅಪ್ಪಾಜಿ, ಅಪ್ಪಾಜಿ, ಎಲ್ಲಿ ಎಲ್ಲಿ ಗುಂಡ ಮಾಡ್ಕೊಂಡಿ ಅದನ್ನು ಅದ್ರಾಗ ಕುಂತಿದ್ದೇನ ಅಲ್ಲಿ? ಬರೇ ಬಿಟ್ರಿ ಇಂಥದ ಕೆಲಸ.
ನಾನು ಮಮ್ಮಿ ಮಾಡಿಲ್ಲ.
ನಾ ಮಾಡಿದ್ದೀನಿ, ನೀನ ಹಚ್ಕಂಡಿ.
ಮಮ್ಮಿ.
ನೀನೇ ಮಚ್ಚಂತಿ, ನೀನೇ ಮಚ್ಚಂತಿ ನೋಡಲ್ಲಿ.
ಮಿಂಗ. ಇಲ್ಲ. ಆ.
ಅಲ್ಲಿ ಧೂಳಲ್ಲಿ ಆಟಾಡ್ಬಿಟ್ಟು ಇಷ್ಟೊಂದು ಬಟ್ಟೆ ಎಲ್ಲನೂ ಹೊಲಸು ಮಾಡ್ಕೊಂಡ್ಬಿಟ್ಟಿದ್ದ. ಹಾಗಾಗಿ ಇಲ್ಲೇ ಡ್ರಿಪ್ಪಿಂದು ಒಂದು ಪೈಪನ್ನು ಕಿತ್ತಿ ನಾನು ಇಲ್ಲೇ ನನ್ನ ಮುಖ ಮತ್ತು ಸ್ವಲ್ಪ ಬಟ್ಟೆ ಎಲ್ಲ ಮೇಲ್ಮೇಲೆ ಹಾಗೆ ತೊಳೆದೆ. ನೋಡಿ, ಇಷ್ಟೊಂದು ನೀರು ಹರಿಸ್ಬಿಟ್ಟಿದ್ದಾನೆ ಇಲ್ಲಿ ಕೂತ್ಕೊಂಡು. ಇವಾಗೇನು ನಾವು ಮನೆಗೆ ಹೋಗೋದಷ್ಟೇ, ಆಲ್ರೆಡಿ ಸಂಜೆ ಆಗಿದೆ ಟೈಮು, ಹಾಗಾಗಿ ಮನೆಗೆ ಹೋಗ್ತಾ ಇದ್ದೀವಿ. ಹೊಲದಲ್ಲಿ ಸಂಜೆ ಟೈಮ್ ಆಗಿರ್ಬೋದು ಮತ್ತು ಬೆಳಗ್ಗೆ ಟೈಮ್ ಆಗಿರ್ಬೋದು, ಫ್ರೆಶ್ ಗಾಳಿ ಇರುತ್ತೆ ಅಂತಲೇ ಹೇಳ್ಬೋದು. ಎಷ್ಟೊಂದು ತಣ್ಣಗೆ ಗಾಳಿ ಬೀಸುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಇವಾಗ ಇವನು ಇಲ್ಲೇ ಮಲ್ಕೊಂಡಿದ್ದಾನೆ. ಇದು ನಮ್ಮ ಜೊತೆಗೇನೆ ಮನೆಗೆ ಬರುತ್ತೆ, ಮತ್ತು ಬರುವಾಗ ಏನಾದರೂ ಊಟಕ್ಕೆ ಹಾಕಿದರೆ ಮತ್ತೆ ಹೊಲಕ್ಕೆ ಬರುತ್ತೆ. ಇವಾಗ ಇಲ್ಲೇ ಕೈಕಾಲು ಮುಖ ತೊಳ್ಕೊಂಡು ನೆಕ್ಸ್ಟು ಮನೆಗೆ ಹೋಗೋದಷ್ಟೇ. ನೋಡ್ತಿರ್ಬೋದು, ಈ ಕೋಳಿ ಅಂತೂ ತಮ್ಮ ಟೈಮ್ಗೆ ಒಳಗೆ ಹೋಗೋದು. ನಾವೆಷ್ಟೇ ಅರ್ಜೆಂಟ್ ಮಾಡಿದ್ರೂ ಅವು ತಮ್ಮ ಟೈಮ್ಗೆ ಒಳಗೆ ಬರೋದು. ಇವಾಗ ಆಡು ಮರಿನೂ ಅಟ್ಟಿ ಒಳಗೆ ಹಾಕಿ ಇನ್ನು ಮತ್ತೆ ಸ್ವಲ್ಪ ಕೋಳಿ ಎಲ್ಲ ಒಳಗಡೆ ಹೋಗಿಂದೆ ಇಬ್ರದಕ್ಕೊಬ್ರು ಮಾಮಾರು ಇಲ್ಲೇ ಇರ್ತಾರೆ, ಅವರು ಆಮೇಲೆ ಬರ್ತಾರೆ. ನಮ್ಮನ್ನ ಯಾರಾದರೂ ಒಬ್ಬರು ಹೋಗಿ ಮನೆಗೆ ಬಿಟ್ಟು ಬರ್ತಾರೆ. ಇವಾಗ ಎತ್ತು ನೋಡಿ ಇಲ್ಲೇ ಕಟ್ಟಿದ್ದಾರೆ ಗ್ವಾಲ್ದಿ ಹತ್ರ. ಇವನ್ನ ನೋಡ್ಕೊಂಡು ಹೋಗಕ್ಕೆ ಬಂದಿದ್ರು ಬೇರೆ ಊರವರು, ಅವನ್ನ ಮಾರ್ತಾರಂತೆ ಮಾಮರು, ಹಾಗಾಗಿ ನೋಡ್ಕೊಂಡು ಹೋಗಕ್ಕೆ ಬಂದಿದ್ರು. ನಾಳೆ ಬಂದು ಹಾಕೊಂಡು ಹೋಗ್ತೀವಿ ಅಂತ ಹೇಳಿ ಅವರು ಹೋದರು. ಆಯಿತು ಅಂತ ಹೇಳಿದರು ಮಾಮರು. ಇವಾಗ ನಾಳೆ ಇವನ್ನ ಬೇರೆದವ್ರಿಗೆ ಮಾರ್ತಾರೆ. ಇವಾಗ ನಾಯಿ ನೋಡಿ ಆ ಕಡೆ ಇನ್ನೊಂದು ಸೈಡ್ ಕಾಣಿಸ್ತಿರ್ಬೋದು ಅಂತ ಅನ್ಕೊತೀನಿ. ನಾಯಿ ಇದು ಕೋಳಿನ ನೋಡ್ತಾ ಇತ್ತು, ಹಾಗಾಗಿ ನಾಯಿ ನೋಡಿ ಆ ನಾಯಿನ ಕಾನ್ ಕಾಯ್ಕೋತಾ ಇಲ್ಲೇ ಕುಂತಿದೆ. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಮಾಮರು ಬೈಕ್ ಮೇಲೆ ತಂಗಿನ ಫಸ್ಟು ಬಿಟ್ಟು ಬರ್ತೀನಿ, ಹರ್ಷನ ತಂಗಿನ, ಆಮೇಲೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಅಂತೇಳಿ ಹೇಳಿದರು. ಹಾಗಾಗಿ ನಾನು ಒಬ್ಬಳೇ ಆಗ್ತೀನಿ ಅಂತೇಳಿ ಈ ಕಿಟ್ಟನ್ನು ಇಳಿಸ್ಕೊಂಡಿದ್ದೀನಿ. ಇವಾಗ ಮಾಮರ ತಂಗಿನ ಮತ್ತು ಹರ್ಷನ ಇಬ್ಬರನ್ನೂ ಬಿಟ್ಟು ಬಂದುಬಿಟ್ಟು ನಮ್ಮನ್ನು ಕರ್ಕೊಂಡು ಹೋಗ್ತಾರೆ. ನಾಯಿ ನೋಡ್ಬೋದು ಬೈಕಿನ ತಾನೇ ಸ್ಪೀಡಾಗಿ ಓಡ್ತಿದೆ. ಅವ್ರು ಇವಾಗ ಬೈಕ್ ಮೇಲೆ ಹೋದರು, ನಾನು ಕಿಟ್ಟು ಇಲ್ಲೇ ನಡ್ಕೋತಾ ಹೋಗ್ತಾ ಇದ್ದೀವಿ. ಇನ್ನು ನಮ್ಮನ್ನು ಬಂದು ಕರ್ಕೊಂಡು ಹೋಗ್ತಾರೆ ಮಾಮರು. ಇವತ್ತಿನ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ನಮಸ್ಕಾರ. Thank you for watching.